ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಇಂದು ಹುಕ್ಕೇರಿ ಪಟ್ಟಣದ ಬಸ್ ನಿಲ್ದಾಣದ ಬಳಿಯಲ್ಲಿ ಪ್ರತಿಭಟನಾಕಾರರು ರಸ್ತೆ ಬಂದ್ ಮಾಡಿ ಜಯಘೋಷ ಹಾಕಿದರು. ನಾಡದ್ರೋಹಿ ಗೌರವ್ ಗಂಜೆಯ ತಲೆ ಕೆಟ್ಟಿರಬೇಕು, ಹೀಗಾಗಿ ಅಲ್ಲಸಲ್ಲದ ಹೇಳಿಕೆಗಳನ್ನ ನೀಡ್ತಾ ಇದ್ದಾನೆ, ಕೂಡಲೇ ಈತನನ್ನ ಗಡಿಪಾರು ಮಾಡಿ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮೋದ್ ಕೂಗೆ, ಪ್ರದೀಪ್ ರಿಷಿಕನವರ್, ನಬಿ ಸಾಹೇಬ್ ಕೌಜಲ್ಗಿ, ಶಾಂತಿನಾಥ್ ಮಗ್ದುಮ್, ಮಹಾಂತೇಶ್ ಪ್ರವೀಣ್ ಕಟ್ಟಿ ಮುಂತಾದವರು ಉಪಸ್ಥಿತರಿದ್ದರು. Ravi V Kamble, RK22 news Kannada, Hukkeri.
ಈ 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಚಾಲು ಆಯ್ತಲ್ಲ, ಅದಕ್ಕಿಂತ ಮೊದಲ ಪೂರ್ವದಲ್ಲಿ 1810ರಲ್ಲಿ ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಭಾರತದಲ್ಲಿ ಮೊದಲ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರು ಏನಾದ್ರೆ ಅಂದ್ರೆ ಮೊದಲು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ. ಬಹುಶಃ ಇವತ್ತು ಅದನ್ನೆಲ್ಲ ಮರ್ತದ, ಅವನ ತಲೆ ಕೆಟ್ಟ ಹುತ್ತ ಜನ ಕಾಣ್ತೈತಿ. ಇವತ್ತು ಅವನ ಹುಚ್ಚ ಆಸ್ಪತ್ರೆಗೆ ಹಾಕ್ಬೇಕಾಗೈತಿ ಇವತ್ತ. ಅದಕ್ಕ ಕೂಡಲೇ ನಮ್ಮ ಪೊಲೀಸ್ ಇಲಾಖೆಯವರಾಯ್ತು, ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಾಡ ವೇದಿಕೆ ಎಲ್ಲರ ಜೊತೆ ಕೂಡಿ ಆತನ ಎಳೆದವನ ಮಾರಿಗೆ ಕರಿಮಸಿ ಹಚ್ಚವನ ಒತ್ತು ಹೊರಗೆ ಹಾಕ್ಬೇಕಾಗೈತಿ ಅಂತ ಹೇಳುವಂತ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿ.
ಕರ್ನಾಟಕ ಕನ್ನಡ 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 ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಸಮರ ಸಿಆರ್ಟಿಎ ನಾರಾಯಣಗೌಡರಿಗೆ.